ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾ ನಮ್ಮ ನಿಮ್ಮ ಎಲ್ಲರ ಪ್ರೀತಿಯ ಪಿತಾಮಹ ಪತ್ರೀಜಿಯವ್ರನ್ನ ನೆನೆಸ್ತಾ ಇವತ್ತಿನ ಸೆಷನ್ ನ ಶುರು ಮಾಡೋಣ. ಇವತ್ತಿನ ನಮ್ಮ ಅತಿಥಿ ನಮ್ಮ ಪ್ರಮೀಳಾ ಮೇಡಮ್ ಅವರು. ಇವರು ಧ್ಯಾನದ ನವರತ್ನಗಳ ಬಗ್ಗೆ ಇವತ್ತಿನ ಸ್ವಾಧ್ಯಾಯ ತಗೊಳ್ಳಲಿದ್ದಾರೆ. Over to you Prameela madam, ನೀವು ಶುರು ಮಾಡಬಹುದು. ಅನ್ಮ್ಯೂಟ್ ಮಾಡ್ಕೊಳ್ಳಿ. Okay madam.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಮೀಳಾ ಮಧುಸೂದನ್. ನಾನಿವತ್ತು ಮೂರನೇ ಝೂಮ್ ಮೀಟಿಂಗ್ಗೆ ಬಂದಿದ್ದೀನಿ. ಮೊದಲು ಒಂದು ಸ್ವಲ್ಪ ಸಮಯ ಧ್ಯಾನ ಮಾಡೋಣ. ಸ್ವಲ್ಪ ಒಂದು ಐದು ನಿಮಿಷ ಮಾಡೋಣ.
ಎಲ್ಲರೂ ಧ್ಯಾನ ಸ್ಥಿತಿಯಲ್ಲಿ ಕುತ್ಕೊಳ್ಳೋಣ ಫ್ರೆಂಡ್ಸ್. ಸರಳವಾದ ಸಹಜವಾದ ಉಸಿರಾಟ. ಉಸಿರಾಟದ ಮೇಲೆ ಗಮನ.
Okay.
Okay madam.
ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭಿಸುತ್ತೇನೆ. ದೇವಿ ಭುವನ ಮನಮೋಹಿನಿ, ದೇವಿ ಭುವನ ಮನಮೋಹಿನಿ, ನಿರ್ಮಲ ಸೂರ್ಯ ಕರೋಜ್ವಲ ಜನನಿ ಜನಕ ಜನನಿ ಜನನಿ, ನೀಲ ಸಿಂಧು ಜಲದೌತ ತರಣ ಚಲ ಅನಿಲ ವಿಕಂಪಿತ ಶ್ಯಾಮಲಾಂಚಲ, ಅಂಬರ ಚುಂಬಿತ ಪಾಲ ಹಿಮಾಚಲ, ಅಂಬರ ಚುಂಬಿತ ಪಾಲ ಹಿಮಾಚಲ, ಶುಭ್ರತುಷಾರ ಕಿರೀಟಿನಿ, ದೇವಿ ಭುವನ ಮನಮೋಹಿನಿ. ಪ್ರಥಮ ಪ್ರಭಾತ ಉದಿತವ ಗಗನೆ, ಪ್ರಥಮ ಸಾಮರವತವ ತಪೋವನೆ, ಪ್ರಥಮ ಪ್ರಸಾರಿತ ತವ ವನ ಭವನೆ, ಪ್ರಥಮ ಪ್ರಸಾರಿತ ತವ ವನ ಭವನೆ, ಜ್ಞಾ ಜ್ಞಾನಧರ್ಮ ಕಥಾ ಕಾವ್ಯವಾಹಿನಿ ದೇವಿ ಭುವನ ಮನಮೋಹಿನಿ. ಚಿರಕಲ್ಯಾಣಮು ಈ ತುಮಿ ಧನ್ಯ, ದೇಶ ವಿದೇಶೆ ವಿಗಲಿತ ಅನ್ಯ, ಜಾಹ್ನವಿ ಜಮುನಾ ವಿಗಲಿತ ಕರುಣ, ಜಾಹ್ನವಿ ಜಮುನಾ ವಿಗಲಿತ ಕರುಣ, ಪುಣ್ಯ ಪೀಯೂಷ ಸ್ತನ್ಯವಾಹಿನಿ ದೇವಿ ಭುವನ ಮನಮೋಹಿನಿ, ನಿರ್ಮಲ ಸೂರ್ಯ ಕರೋಜ್ವಲ ಧರಣಿ, ಜನಕ ಜನನಿ ಜನನಿ ಜನಕ ಜನನಿ ಜನನಿ. ಇವತ್ತಿನ ವಿಷಯ ಧ್ಯಾನಾನುಭವ. ಆದರೆ ಅದಕ್ಕೂ ಮುಂಚೆ ಪತ್ರಿಜಿಯವರು ಬರೆದಿರುವ ಜ್ಞಾನಗಂಗಾ, ಜ್ಞಾನಯುಗ, ಜ್ಞಾನಯುಗ ಪುಸ್ತಕದ ಪಿರಮಿಡ್ ನವರತ್ನಗಳು ಅಂತ, ಅದರಲ್ಲಿ ಎಷ್ಟಾಗತ್ತೋ ಅಷ್ಟು ಓದ್ತೀನಿ.
ಪಿರಮಿಡ್ ಸ್ಪಿರಿಚುವಲ್ ಸೊಸೈಟಿಯವರು ಈ ವರ್ತಮಾನ ಪ್ರಪಂಚದಲ್ಲಿ ಒಂದು ನೂತನ ಆಧ್ಯಾತ್ಮಿಕ ಜ್ಞಾನವನ್ನು ಸ್ಥಾಪಿಸಿದ್ದಾರೆ. ಪುರಾತನ ಮತಗಳಿಂದ ಬೇರ್ಪಟ್ಟು ಹೊಸ ಆಧ್ಯಾತ್ಮಿಕ ಶಾಸ್ತ್ರವನ್ನು, ಸ್ಪಿರಿಚುವಲ್ ಸೈನ್ಸ್ ಅನ್ನು ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಮೂಲಕ ನಾವು ಇಲ್ಲಿ ಸ್ಥಾಪಿಸುತ್ತಿದ್ದೇವೆ. ಪ್ರಪ್ರಥಮವಾಗಿ ನಮ್ಮ ರಾಜ್ಯದಲ್ಲಿ ಮತ್ತು ಇತರ ರಾಜ್ಯಗಳಲ್ಲೂ, ನಮ್ಮ ಭಾರತದ ದೇಶ ದೇಶದಲ್ಲೆಲ್ಲ, ನಮ್ಮ ಪ್ರಪಂಚದಲ್ಲೆಲ್ಲ ನಾವು ಈ ನವ್ಯ ಆಧ್ಯಾತ್ಮಿಕತೆಯನ್ನು, ಪಕ್ವವಾಗಿರುವ ಸ್ಪಿರಿಚುವಲ್ ಸೈನ್ಸ್ ಅನ್ನು, ಪೂರ್ಣ ಆಧ್ಯಾತ್ಮಿಕ ಶಾಸ್ತ್ರವನ್ನು ಈ ಹದಿನೆಂಟು ಸೂತ್ರಗಳ ಆದರ್ಶ ಸೂತ್ರಗಳ ಆಧಾರದಿಂದ ನಾವು ಇದನ್ನು ಜಗತ್ತಿಗೆ ಸಾರುತ್ತಿದ್ದೇವೆ. ಪಿರಮಿಡ್ ಮಾಸ್ಟರ್ಸ್ ಎಲ್ಲರೂ ಈ ಹದಿನೆಂಟು ಆದರ್ಶ ಸೂತ್ರಗಳಿಗೆ ಅನುಗುಣವಾಗಿ ತಮ್ಮ ತಮ್ಮ ಜೀವನಗಳನ್ನು ಬದಲಾಯಿಸಿಕೊಳ್ಳುತ್ತಾ ಇರಬೇಕು. ಎಲ್ಲ ಪಾಯಿಂಟ್ಗಳನ್ನು ತಾವು ಅಳವಡಿಸಿಕೊಂಡು ನಂತರ ಈ ಹದಿನೆಂಟು ಆದರ್ಶ ಸೂತ್ರಗಳಿಂದ ನಾವು ನಮ್ಮ ಸಮಾಜಕ್ಕೆ ಆದರ್ಶ ಪ್ರಯ ಆದರ್ಶಪ್ರಾಯರಾಗಿರಬೇಕು. ಸರಿಯಾದ ಧ್ಯಾನವಾಗಿರುವ ಮೊದಲನೇದು ಸರಿಯಾದ ಧ್ಯಾನವಾಗಿರುವ ಆನಾಪಾನಸತಿ ರೀತಿಯಲ್ಲಿ ಧ್ಯಾನ ಮಾಡುವುದು. ಎಲ್ಲರಿಂದಲೂ ಆನಾಪಾನಸತಿ ರೀತಿಯಲ್ಲಿಯೇ ಧ್ಯಾನವನ್ನು ಅಭ್ಯಾಸ ಮಾಡಿಸುವುದು. ಇದು ಮೊದಲನೆಯದು, ಎಲ್ಲರಿಗೂ ತಿಳಿದಿರುವುದೇ. ಸರಿಯಾದ ಧ್ಯಾನ ರೀತಿಯಲ್ಲಿ ಧ್ಯಾನ ಮಾಡುವುದು. ಗೌತಮ ಬುದ್ಧನು ತನ್ನ ಅಷ್ಟಾಂಗ ಮಾರ್ಗದಲ್ಲಿ ವಿದ್ಯೆ ಹೊಂದಲು ಇರುವ ಎಂಟು ಸೂತ್ರಗಳು. ಒಂದು, ಸರಿಯಾದ ದೃಕ್ಪಥಗಳು. ಎರಡು, ಸರಿಯಾದ ಕೋರಿಕೆಗಳು. ಮೂರು, ಸರಿಯಾದ ವಾಕು. ನಾಲ್ಕು, ಸರಿಯಾದ ಕ್ರಮ ಶಿಕ್ಷಣ. ಐದು, ಏಕಾಗ್ರತೆ. ಸರಿಯಾದ ಜೀವನೋಪಾಯ ಐದು. ಆರು, ಸರಿಯಾದ ಶ್ರದ್ಧೆ. ಏಳು, ಸರಿಯಾದ ಏಕಾಗ್ರತೆ. ಎಂಟು, ಸರಿಯಾದ ಧ್ಯಾನ ಎಂದು ಹೇಳಿದನು. ಸರಿಯಾದ ಧ್ಯಾನ ಎಂದು ಆತ ಏತಕ್ಕಾಗಿ ಹೇಳಿದಾನೆಂದರೆ, ಸರಿಯಲ್ಲದ ಧ್ಯಾನಗಳು ಪ್ರಪಂಚದಲ್ಲೆಲ್ಲ ಲೆಕ್ಕವಿಲ್ಲದಷ್ಟು ಇವೆ. ಆದ್ದರಿಂದ ಆಗಲೂ ಈಗಲೂ ಎಷ್ಟೋ ಸರಿ ಸರಿಯಲ್ಲದ ಧ್ಯಾನಗಳಿವೆ. ಆದ್ದರಿಂದ ಆಗಲೂ ಈಗಲೂ ಎಷ್ಟೋ ಸರಿಯಿಲ್ಲದ ಧ್ಯಾನಗಳಿರುವುದರಿಂದ ಆ ಸರಿಯಾದ ಧ್ಯಾನವನ್ನು ಕುರಿತು ಒತ್ತಿ ಹೇಳಿದ್ದಾರೆ. ಆದ್ದರಿಂದ ಸರಿಯಾದ ಧ್ಯಾನ ಎಂಬುದು ಅದನ್ನು ಒತ್ತಿ ಹೇಳಿದ್ದಾರೆ. ಅದು ಈ ಪಿರಮಿಡ್ ಆದರ್ಶ ಸೂತ್ರಗಳಲ್ಲಿ ಪ್ರಥಮವಾದದ್ದು. ಅದೇ ಆನಾಪಾನಸತಿ. ಆನ ಎಂದರೆ ಉಚ್ಛ್ವಾಸ, ಅಪಾನ ಅಂದರೆ ನಿಶ್ವಾಸ, ಸತಿ ಎಂದರೆ ಕೂಡಿಕೊಂಡಿರುವುದು. ನಮ್ಮ ಉಚ್ಛ್ವಾಸ ನಿಶ್ವಾಸಗಳಿಂದ ನಾವು ಕೂಡಿಕೊಂಡಿರಬೇಕು. ಯಾವ ಮಂತ್ರ ಜಪ ಹೇಳಬಾರದು, ಮನಸ್ಸಿನಲ್ಲಿ ಯಾವ ರೂಪವನ್ನು ಇಟ್ಟುಕೊಳ್ಳಬಾರದು. ಆದ್ದರಿಂದ ಆನಾಪಾನಸತಿ ಧ್ಯಾನವೇ ಸರಿಯಾದ ಧ್ಯಾನ. ಆದ್ದರಿಂದಲೇ ಸರಿಯಾದ ಜ್ಞಾನ ಬರುತ್ತದೆ, ಸರಿಯಾದ ಸಿದ್ಧಿಗಳು ಬರುತ್ತವೆ, ಸರಿಯಾದ ಸಮಾ ಸಮಾಧಿ ಸ್ಥಿತಿ, ಸರಿಯಾದ ದಿವ್ಯ ದಿವ್ಯ ಚಕ್ಷುವು ಲಭಿಸುತ್ತದೆ, ಸರಿಯಾದ ಸೂಕ್ಷ್ಮ ಶರೀರಯಾನ ಲಭಿಸುತ್ತದೆ, ನಮ್ಮ ಗತ ಜನ್ಮಗಳೆಲ್ಲ ತಿಳಿಯುತ್ತದೆ. ನಾವು ಸರಿಯಾದ ಧ್ಯಾನಾಭ್ಯಾಸ ಮಾಡುತ್ತಾ ಎಲ್ಲರಿಂದಲೂ ಆ ಸರಿಯಾದ ಧ್ಯಾನಾಭ್ಯಾಸದಲ್ಲಿಯೇ ಪ್ರವೇಶಿಸುವಂತೆ ಮಾಡಬೇಕು. ಮೊದಲು ನಾವು ಸ್ವಯಂ ಆಗಿ ಧ್ಯಾನ ಮಾಡುತ್ತಾ ಇನ್ನೊಂದೆಡೆ ಎಲ್ಲರಿಂದಲೂ ಧ್ಯಾನ ಮಾಡಿಸುತ್ತಿರಬೇಕು. ಆನಾಪಾನಸತಿ ಧ್ಯಾನ. ಮತ್ತೆ ಧ್ಯಾನ ಯಾವ ಸಮಯದಲ್ಲಾದರೂ ಮಾಡಿಕೊಳ್ಳಬಹುದು. ಹಾಯಾಗಿ ಕುಳಿತುಕೊಂಡು ಕಣ್ಣೆರಡುಗಳನ್ನು ಮುಚ್ಚಿಕೊಂಡು ಶ್ವಾಸದ ಮೇಲೆ ಧ್ಯಾನ ಇಡಬೇಕು. ಯಾವ ಮಂತ್ರೋಚ್ಚಾರಣೆಯೂ ಇಲ್ಲ, ರೂಪಧಾರಣೆ ಇಲ್ಲದೆ ಯಾರ ವಯಸ್ಸು ಎಷ್ಟಿದೆಯೋ ಅಷ್ಟು ನಿಮಿಷಗಳು ಖಚಿತವಾಗಿ ಕಣ್ಣುಗಳೆರಡನ್ನು ಮುಚ್ಚಿಕೊಂಡು ಶ್ವಾಸದ ಮೇಲೆ ಧ್ಯಾನ ಇಡಬೇಕು. ಕನಿಷ್ಠ ಪಕ್ಷ ದಿನಕ್ಕೆ ಒಂದು ಬಾರಿಯಾದರೂ ಧ್ಯಾನ ಮಾಡಬೇಕು. ಆದರೂ ಎಷ್ಟು ಹೆಚ್ಚು ಹೆಚ್ಚಾಗಿ ಧ್ಯಾನಾಭ್ಯಾಸ ಮಾಡಿಕೊಂಡರೆ ಅಷ್ಟು ಹೆಚ್ಚಾಗಿ ಫಲಿತಗಳು ಬರುತ್ತವೆ. ಕನಿಷ್ಠ ಪಕ್ಷ ಯಾರ ವಯಸ್ಸು ಇಷ್ಟಿರುತ್ತೆ ಇರುತ್ತದೆ ಅಷ್ಟು ನಿಮಿಷ ಪ್ರತಿದಿನ ಹಾಯಾಗಿ ಕಣ್ಣುಗಳೆರಡನ್ನು ಮುಚ್ಚಿಕೊಂಡು ವಿಧಿಯಾಗಿ ಕುಳಿತುಕೊಳ್ಳಬೇಕು. ಇದೇ ಸರಿಯಾದ ಧ್ಯಾನ ಪದ್ಧತಿ. ಆದರ್ಶ ಸೂತ್ರಗಳಲ್ಲಿ ಹದಿನೆಂಟು ಆದರ್ಶ ಸೂತ್ರಗಳಲ್ಲಿ ಪ್ರಪ್ರಥಮವಾದದ್ದು ಆನಾಪಾನಸತಿ ಸರಿಯಾದ ಧ್ಯಾನ ಪದ್ಧತಿ. ಸರಿಯಾ ಎರಡನೇದು ಸರಿಯಾದ ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದುವುದು, ಅವುಗಳನ್ನು ಎಲ್ಲರಿಂದಲೂ ಓದಿಸುವುದು. ಈಗ ಎರಡನೆಯದ ಸರಿಯಾದ ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದುವುದು. ಸರಿಯಾದ ಆಧ್ಯಾತ್ಮಿಕ ಮಾಸ್ಟರ್ಗಳನ್ನು ಓದಲು ಆರಿಸಿಕೊಳ್ಳುವುದು. ಅಂದರೆ ನೂರಕ್ಕೆ ನೂರು ಪಾಲು ಸರಿಯಾದ ಆಧ್ಯಾತ್ಮಿಕ ಶಾಸ್ತ್ರಜ್ಞರ ಪುಸ್ತಕಗಳನ್ನು ಓದುವುದು. ತೊಂಬತ್ತು ಪಾಲು ಸರಿಯಾಗಿದ್ದರೂ ಆ ಎರಡು ಪಾಲು ಸರಿಯಾಗಿಲ್ಲದಿದ್ದರೆ ನಮಗೆ ಫಲಿತಗಳು ಸಿಗುವುದಿಲ್ಲ. ಆದ್ದರಿಂದ ನೂರಕ್ಕೆ ನೂರು ಪಾಲು ಸರಿಯಾದ ಆಧ್ಯಾತ್ಮಿಕ ಶಾಸ್ತ್ರಜ್ಞರ ಪುಸ್ತಕಗಳನ್ನು ಓದಬೇಕು.
ಪಿರಮಿಡ್ ಸ್ಪಿರಿಚುವಲ್ ಸೊಸೈಟಿ ಮಾಸ್ಟರ್ಗಳಿಗೆ ಈ ಸ್ವಾಧ್ಯಾಯ ಎಂಬುದು ಅತ್ಯಂತ ಮುಖ್ಯವಾದದ್ದು. ಯಾರು ಪುಸ್ತಕಗಳನ್ನು ಓದ ಯಾರ ಪುಸ್ತಕಗಳನ್ನು ಓದಬೇಕೆಂದರೆ ಮುಖ್ಯವಾಗಿ Annie Besant, Leadbeater, Theosophical Society ಪುಸ್ತಕಗಳು, ಬ್ಲವಾಟ್ಸ್ಕಿ, ಕರ್ನಲ್ ಆಲ್ಕಾಟ್ ಹಾಗೂ ಲೋಬ್ಸಾಂಗ್ ರಾಂಪ ಅವರ ಪುಸ್ತಕಗಳು, ಲಿಂಡಾ ಗುಡ್ಮನ್ ಪುಸ್ತಕಗಳು, ಶರ್ಲಿ ಮೇಕ್ಲಿನ್, ಜೇನ್ ರಾಬರ್ಟ್ಸ್ ಬುಕ್ಕುಗಳು. ಜೇನ್ ರಾಬರ್ಟ್ಸ್ ಬುಕ್ಕುಗಳು ಪ್ರಪಂಚದಲ್ಲಿ ಅತ್ಯುತ್ತಮವಾದ ಬುಕ್ಕುಗಳು. ಹಾಗೆಯೇ ರಿಚರ್ಡ್ ಬ್ಯಾಕ್ ರಿಚರ್ಡ್ ಬಾಕ್ ಪುಸ್ತಕಗಳು, ಕಾರ್ಲೋಸ್ ಕಾಸ್ಟಿನೋಡಾ ಪುಸ್ತಕಗಳು, ರೂತ್ ಮೌಂಟ್ ಗೋಮೇರಿ ಪುಸ್ತಕಗಳು. ಹಾಗೆ ಯೋಗಾನಂದ ಪರಮಹಂಸರವರು ಬರೆದಿರುವ ಒಬ್ಬ ಯೋಗಿಯ ಆತ್ಮಕತೆ ಆಟೋಬಯೋಗ್ರಫಿ ಆಫ್ ಯೋಗಿ, ಸ್ವಾಮಿ ರಾಮ ಬರೆದಿರುವ Living with the Himalayan Masters, ಹಾಗೆಯೇ ನಮ್ಮ ಪಿರಮಿಡ್ ಮಾಸ್ಟರ್ಸ್ ಎಲ್ಲರೂ ಅವರವರ ಅನುಭವಗಳನ್ನು ಅನೇಕ ಧ್ಯಾನ ಪತ್ರಿಕೆಗಳಲ್ಲಿ, ಧ್ಯಾನ ಪುಸ್ತಕಗಳಲ್ಲಿ ಮುದ್ರಿಸಿದ್ದಾರೆ. ಈ ಹಂತದ ಪುಸ್ತಕಗಳನ್ನು ಓದಿದರೆ ನಮಗೆ ಸರಿಯಾದ ಜ್ಞಾನ ಲಭಿಸುತ್ತದೆ. ಎಲ್ಲರಿಂದಲೂ ಸಹಿತ ಈ ತರಹದ ಪುಸ್ತಕಗಳನ್ನು ಓದುವಂತೆ ಮಾಡಬೇಕು. ಆದ್ದರಿಂದ ಓಲ್ಡ್ ಏಜ್ ಮಾಸ್ಟರ್ಸ್ಗಳನ್ನು ಸ್ವಲ್ಪ ಬಿಟ್ಟು ನ್ಯೂ ಏಜ್ ಮಾಸ್ಟರ್ಸ್ಗಳನ್ನು ನಾವು ಹೆಚ್ಚಾಗಿ ಕೈ ಹಿಡಿಯಬೇಕು. ಬಾರ್ಬರಾ ಅನ್ನಾ ಬ್ರನ್ನೇನವರ ಪುಸ್ತಕಗಳನ್ನು ಓದಬೇಕು. ಆತ ಅದ್ಭುತವಾದ ಮಾಸ್ಟರ್. ಮೂರನೇದು, ಧ್ಯಾನಾನುಭವಗಳನ್ನು ಪುಸ್ತಕ ಜ್ಞಾನವಾಗಿ ವಿಧಿಯಾಗಿ ಎಲ್ಲರೂ ಪರಸ್ಪರ ಹಂಚಿಕೊಳ್ಳುವುದು. ಮೂರನೇ ಪಾಯಿಂಟ್ ಏನೆಂದರೆ ಸಜ್ಜನ ಸಾಂಗತ್ಯ. ತ್ರಿಜಗದಿ ಸಜ್ಜನ ಸಂಗತಿ ರೇಖಾ ಭವತಿ ಭವರ್ಣವ ತರಣೆಯ ನೌಕಾ ಎಂದಿದ್ದಾರೆ ಆದ್ಯ ಆದಿಶಂಕರಾಚಾರ್ಯರು. ಭವಸಾಗರವನ್ನು ದಾಟಲು ಮೂರು ಲೋಕಗಳಲ್ಲೂ ಸಹಿತ ಸಜ್ಜನ ಸಾಂಗತ್ಯವೇ ಸರಿಯಾದ ಮಾರ್ಗ. ಸಜ್ಜನ ಸಾಂಗತ್ಯ ಅಂದರೆ ಸತ್ಯವನ್ನು ತಿಳಿದುಕೊಂಡಿರುವ ಮಾಸ್ಟರ್ಗಳ ಜೊತೆ ಸಾಂಗತ್ಯ. ಸತ್ಯವನ್ನು ತಿಳಿದುಕೊಂಡಿರುವ ಸಜ್ಜನರು ಸಜ್ಜನರು. ಧ್ಯಾನದಿಂದ ಮೂರನೇ ಕಣ್ಣು ತೆರೆದುಕೊಂಡು ತಮ್ಮ ಗತ ಜನ್ಮಗಳನ್ನು ತಿಳಿದುಕೊಂಡು ಜನ್ಮ ಪರಂಪರಾ ಜ್ಞಾನವನ್ನು ಹೊಂದಿ ಕರ್ಮ ಪರಂಪರಾ ಜ್ಞಾನ ಹೊಂದಿದವರೇ ಸಜ್ಜನರು. ಅಂತಹವರ ಸಂಘ ಮಾಡುವುದೇ ಸಜ್ಜನ ಸಾಂಗತ್ಯ. ಆದ್ದರಿಂದ ಸಜ್ಜನರೆಂದರೆ ಎಷ್ಟು ಅರ್ಥ ಇದೆಯೋ. ಧ್ಯಾನ ಮಾಡದೇ ಇರುವವರು ಜಗತ್ತಿಗೆ ಸತ್ಯಕ್ಕೆ ಸಜ್ಜನನು ಆಗಲಾರನು. ಧ್ಯಾನ ಯೋಗದ ಅನುಭವಗಳನ್ನು ಅವರ ಮುಖತಃ ಕೇಳುವುದೇ ಸಜ್ಜನ ಸಾಂಗತ್ಯವೆಂದು ಹೇಳಲಾಗುತ್ತದೆ. ತ್ರಿಜಗದೆ ಸಜ್ಜನ ಸಂಗತಿ ರೇಖಾ ಭವತಿ ಭವಾರ್ಣವ ತರಣೇ ನೌಕಾ. ಧ್ಯಾನದಲ್ಲಿ ಎಲ್ಲರೂ ಕುಳಿತುಕೊಂಡ ನಂತರ ಒಂದು ಅರ್ಧ ಗಂಟೆ ಅಥವಾ ಗಂಟೆ ಕಾಲ ಧ್ಯಾನ ಸಮಾವೇಶ ಮುಗಿಸಿದ ನಂತರ ತಕ್ಷಣ ಎಲ್ಲರೂ ಎಲ್ಲರ ಧ್ಯಾನಾನುಭವಗಳನ್ನು ಕೇಳಬೇಕು. ತರತರಹದ ಧ್ಯಾನಭಾವಗಳು ಅನುಭವಗಳು ಬರು ಬರುತ್ತಿರುತ್ತವೆ. ಶರೀರ ಹಗುರವಾಗುವುದು, ಶರೀರ ಭಾರವಾಗುವುದು, ಅಥವಾ ಅನೇಕ ಬಣ್ಣಗಳು ಕಾಣುವುದು, ವಿಪರೀತವಾಗಿ ಬೆನ್ನು ನೋವು ಬರುವುದು, ಇಲ್ಲದಿದ್ದರೆ ಒಳಗೆ ಇನ್ನೊಂದು ಶರೀರ ತೂಗುವ ಹಾಗೆ ಅನಕ್ಕೆ ಆ ಅನುಭವಕ್ಕೆ ಬರಬಹುದು. ಎಲ್ಲಿಗೋ ಹಾರಿ ಹೋಗುವ ಹಾಗೆ ನಿಮಗೆ ತಿಳಿಯುವುದು. ಅನೇಕ ಪ್ರಕೃತಿ ದೃಶ್ಯಗಳು ಕಾಣುವುದು, ಬೆಟ್ಟ ಗುಡ್ಡಗಳು, ಕಣಿವೆ ಪ್ರವೇಶ ಪ್ರದೇಶಗಳು ಕಾಣುವುದು. ತದನಂತರ ನಮಗೆ ಗುರುಗಳು ಕಾಣುತ್ತಾರೆ ಮತ್ತು ಆ ಗುರುಗಳ ಜೊತೆ ನಾವು ಸಂಭಾಷಿಸಬೇಕು. ಅವರ ಹತ್ತಿರ ಎಷ್ಟೋ ಸಂದೇಶಗಳನ್ನು ತೆಗೆದುಕೊಳ್ಳಬೇಕು. ಈ ವಿಧವಾಗಿ ಎಷ್ಟೋ ಅನುಭವಗಳು ಬಂದಾಗ ಆ ಅನುಭವಗಳನ್ನು ಧ್ಯಾನದ ಮುಖಾಂತರ ಅವರ ಮುಖತಃ ಕೇಳುವುದನ್ನೇ ನಾವು ಸಜ್ಜನ ಸಾಂಗತ್ಯ ಎನ್ನುತ್ತೇವೆ. ಹಿಂದೆ ನಾವು ಹೇಳಿಕೊಂಡ ಹಾಗೆ ಅವರು ಆಯಾ ಪುಸ್ತಕಗಳಲ್ಲಿ ಏನು ಸಂಗ್ರಹಿಸಿದ್ದಾರೋ ಅವೆಲ್ಲ ಮತ್ತೆ ನಾವು ಗ್ರಹಿಸಬೇಕು. ಅದು ಸಜ್ಜನ ಸಾಂಗತ್ಯವೆಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಸೀನಿಯರ್ ಧ್ಯಾನಿಗಳು ಅವರ ಧ್ಯಾನ ಸಾಧನೆಯಿಂದ ಅವರ ಜೀವನದಲ್ಲಿ ಹೇಗೆ ಬದಲಾವಣೆ ಸಾಧಿಸಿದ್ದಾರೋ ಮತ್ತೆ ಔಷಧಿಗಳನ್ನು ಹೇಗೆ ಬಿಟ್ಟಿದ್ದಾರೋ ಮತ್ತು ಜೀವನದಲ್ಲಿ ಕೆಟ್ಟ ಅಭ್ಯಾಸಗಳನ್ನು ಹೇಗೆ ಬಿಟ್ಟಿದ್ದಾರೋ ಮತ್ತು ಒಳ್ಳೆಯ ಆಲೋಚನೆಗಳು ಹೇಗೆ ಬಂದಿವೆಯೋ, ಅವರ ಜೀವನ ಗಮ್ಯ ಅವರ ಜೀವನ ಗಮ್ಯ ಹೇಗೆ ಸುಗಮವಾಗಿದೆಯೋ, ಈ ವಿಧವಾಗಿ ಅವರ ಜೀವನ ಕ್ರಿಯೆಯಲ್ಲಿ ಜೀವನದಲ್ಲಿ ಬಂದಿರುವ ಮೌಲಿಕ ಬದಲಾವಣೆಗಳನ್ನು ಕುರಿತು ಸಹಿತ ನಾವು ಕೇಳುವುದು, ಅದನ್ನು ಸಜ್ಜನ ಸಾಂಗತ್ಯ ಎನ್ನುತ್ತೇವೆ. ಆದ್ದರಿಂದ ಇವೆಲ್ಲ ಸಹಿತ ತುಂಬಾ ಮುಖ್ಯ. ಧ್ಯಾನ ಎಷ್ಟು ಮುಖ್ಯವೋ, ಸ್ವಾಧ್ಯಾಯ ಎಷ್ಟು ಮುಖ್ಯವೋ, ಸಜ್ಜನ ಸಾಂಗತ್ಯ ಎಂಬುದು ಸಹಿತ ಅಷ್ಟೇ ಮುಖ್ಯ. ಅದಕ್ಕಿಂತ ಮುಖ್ಯವಾದದ್ದು ನಮ್ಮ ಪಿರಿಮಾ ಪಿರಮಿಡ್ ಮಾಸ್ಟರ್ಗಳಿಗೆಲ್ಲರಿಗೂ ಅದಕ್ಕಿಂತ ಮುಖ್ಯವಾದದ್ದೇನಿದೆ ಅಂತ. ನಾಲ್ಕನೇ ಪಾಯಿಂಟು, ಆದಷ್ಟು ಹೆಚ್ಚು ಸಮಯ ಮೌನವಾಗಿರುವುದು. ಇನ್ನು ಹೋದರೆ ನಾಲ್ಕನೆಯ ಸ್ವಾಧ್ಯಾಯ ಏನೆಂದರೆ ವಿಧಿಯಾಗಿ ಎಲ್ಲರೂ ಮೌನ ಸಾಧನೆ ಮಾಡಬೇಕು. ಧ್ಯಾನ ಸಾಧನೆ ಎಂಬುದು ಎಂಬುದು ಹಾಗೆ, ಮೌನ ಸಾಧನೆ ಎಂಬುದು ಸಹಿತ ಹಾಗೆಯೇ. ವಾರಕ್ಕೆ ಒಂದು ಅಥವಾ ಎರಡು ದಿವಸ, ದಿನಕ್ಕೆ ಎರಡು ಗಂಟೆ ಅಥವಾ ಮೂರು ಅಥವಾ ನಾಲ್ಕು ಗಂಟೆಗಳು ಮೌನ ದೀಕ್ಷೆ ವಹಿಸಬೇಕು. ಮೌನವನ್ನು ಕುರಿತು ಮೌನದಲ್ಲಿದ್ದರೆ ತಿಳಿಯುತ್ತದೆ, ಧ್ಯಾನವನ್ನು ಧ್ಯಾನ ಮಾಡಿದರೆ ತಿಳಿಯುತ್ತದೆ. ಮೌನದಲ್ಲಿ ಅಪಾರವಾದ ಶಕ್ತಿ ನಮಗೆ ಉಳಿತಾಯವಾಗುತ್ತದೆ. ಮೌನದಲ್ಲಿದ್ದಾಗ ತಿಳಿದು ಬರ್ತದೆ. ನಾವು ಮಾಮೂಲಾಗಿ ಸಾಮಾನ್ಯವಾಗಿ ಮಾತಾಡುತ್ತಿರುವಾಗ ಎಷ್ಟು ವ್ಯರ್ಥ ಮಾತುಗಳನ್ನು ಮಾತನಾಡುತ್ತಿದ್ದೇವೋ ಎಂದು ಅರ್ಥವಾಗುತ್ತದೆ.
ಐದನೇ ಪಾಯಿಂಟು, ಚಿಕ್ಕಂದಿನಿಂದಲೂ ಮಕ್ಕಳಿಗೆ ಜ್ಞಾನ ಶಿಕ್ಷಣ ನೀಡುವುದು. ಪ್ರತಿಯೊಬ್ಬರೂ ಸಹಿತ ಮಕ್ಕಳಿಗೆ ಚಿಕ್ಕನಿಂದ ಚಿಕ್ಕಂದಿನಿಂದಲೇ ಮೌನಾಭ್ಯಾಸ ಮಾಡಿಸಬೇಕು. ಚಿಕ್ಕಂದಿನಿಂದಲೇ ಮಕ್ಕಳಿಗೆ ಧ್ಯಾನಾಭ್ಯಾಸ ಮಾಡಿಸಬೇಕು. ಚಿಕ್ಕಂದಿನಿಂದಲೇ ಎಲ್ಲರಿಗೂ ಈ ಧ್ಯಾನ ಮಾಡಿಸುವುದು, ಮೌನಾಭ್ಯಾ ಮೌನಾಭ್ಯಾಸ ಮಾಡಿಸುವುದು, ಸ್ವಾಧ್ಯಾಯ ಅಭ್ಯಾಸ ಮಾಡಿಸುವುದು, ಸಜ್ಜನ ಸಂಗತಿಯ ಅಭ್ಯಾಸ ಮಾಡಿಸುವುದು, ಇದೇ ಅದೇನೆ ಐದನೆಯ ಪಾಯಿಂಟು. ಈ ತರಹದ ಶಿಕ್ಷಣ ಆರಂಭಿಸಬೇಕು. ಆಧ್ಯಾತ್ಮಿಕ ಶಿಕ್ಷಣವನ್ನು ಆರಂಭಿಸಬೇಕು. ಎರಡು ವರ್ಷದಿಂದಲೇ ಆಧ್ಯಾತ್ಮಿಕ ಶಿಕ್ಷಣವನ್ನು ಆರಂಭಿಸಬೇಕು. ಶ್ರೀ ಆಂಜನೇಯ ಸ್ವಾಮಿಯವರ ತಾಯಿ ಆಗಿರುವ ಆಂಜನ ಅಂಜನಾದೇವಿ ಎರಡು ವರ್ಷಕ್ಕೆ ಆಂಜನೇಯ ಸ್ವಾಮಿಗೆ ಧ್ಯಾನ ಶಿಕ್ಷಣವನ್ನು ಆರಂಭಿಸಿದರು. ಅದೇ ಸರಿಯಾದ ಸಮಯ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಆದ್ದರಿಂದ ಚಿಕ್ಕ ಮಕ್ಕಳಿಗೆ ಚಿಕ್ಕಂದಿನಿಂದಲೇ ಈ ಆಧ್ಯಾತ್ಮಿಕ ಶಾಸ್ತ್ರ, ಆಧ್ಯಾತ್ಮಿಕ ಅಭ್ಯಾಸ ಶಿಕ್ಷಣವನ್ನು ನಾವು ಸಂಪೂರ್ಣವಾಗಿ ನೀಡಬೇಕು. ಆಗಲೇ ಪ್ರಪಂಚವೆಲ್ಲ ಚೆನ್ನಾಗಿರುತ್ತದೆ. ಪ್ರತಿ ಶಾಲೆಯಲ್ಲೂ ಪ್ರತಿ ಕಾಲೇಜಿನಲ್ಲಿಯೂ ಧ್ಯಾನ ಶಿಕ್ಷಣ ಕಡ್ಡಾಯವಾಗಿ ಇರಬೇಕು. ಪ್ರತಿ ಶಾಲೆ ಕಾಲೇಜಿನಲ್ಲಿಯೂ ಆಧ್ಯಾತ್ಮಿಕತೆ, ಸ್ಪಿರಿಚುವಲ್ ಸೈನ್ಸ್ ಎಂಬುದು ಒಂದು ಕಂಪಲ್ಸರಿ ಸಬ್ಜೆಕ್ಟ್ ಆಗಿ ಇರಬೇಕು. ಪ್ರತಿ ಶಾಲೆಯಲ್ಲೂ ಪ್ರತಿ ಕಾಲೇಜಿನಲ್ಲೂ ಸಜ್ಜನ ಸಾಂಗತ್ಯ ಇರಬೇಕು. ಆರನೇ ಪಾಯಿಂಟು, ಕಡ್ಡಾಯವಾಗಿ ಪೌರ್ಣಿಮೆ ಧ್ಯಾನವನ್ನು ಮಾಡುವುದು. ಎಲ್ಲರಿಂದಲೂ ಪೌರ್ಣಿಮೆ ಧ್ಯಾನವನ್ನು ಕಡ್ಡಾಯವಾಗಿ ಮಾಡಿಸುವುದು. ಆಮೇಲೆ ಇನ್ನೊಂದು ಪಾಯಿಂಟ್ ಏನೆಂದರೆ, ಪೌರ್ಣಿಮೆ ರಾತ್ರಿಗಳಲ್ಲಿ ಹೆಚ್ಚಾಗಿ ಧ್ಯಾನ ಮಾಡಬೇಕು. ಪೌರ್ಣಿಮೆ ರಾತ್ರಿಗಳು ಅಪಾರವಾದ ಶಕ್ತಿವಂತ ರಾತ್ರಿಗಳು. ಪೌರ್ಣಿಮೆ ರಾತ್ರಿಗಳೆಂದರೆ ಆ ಒಂದು ರಾತ್ರಿಯೇ ಅಲ್ಲ, ಪೌರ್ಣಿಮೆಯ ಹಿಂದಿನ ಮತ್ತು ಮುಂದಿನ ರಾತ್ರಿಗಳು, ಮೂರು ರಾತ್ರಿಗಳು ಅದ್ಭುತವಾದ ರಾತ್ರಿಗಳು. ಪ್ರತಿದಿನ ನಾವು ಧ್ಯಾನವನ್ನು ಮಾಡುತ್ತಿದ್ದರೂ ಆ ಪೌರ್ಣಿಮೆ ದಿನಗಳಲ್ಲಿ ಅತ್ಯಂತ ಹೆಚ್ಚಾಗಿ ಧ್ಯಾನ ಮಾಡಬೇಕು. ನಿಜಕ್ಕೂ ರಾತ್ರಿ ಎಲ್ಲ ಕುಳಿತುಕೊಂಡು ಧ್ಯಾನ ಮಾಡಬೇಕು. ಪ್ರತಿ ಪೂರ್ಣಿಮೆ ರಾತ್ರಿ ಸಹಿತ ಒಂದು ಶಿವರಾತ್ರಿ ಆಗಬೇಕು. ವರ್ಷಕ್ಕೆ ಒಂದು ಶಿವರಾತ್ರಿ ಅಲ್ಲ, ವರ್ಷಕ್ಕೆ ಹದಿಮೂರು ಶಿವರಾತ್ರಿಗಳಿರಬೇಕು. ಅಂದರೆ ಹನ್ನೆರಡು ಪೌರ್ ಪೌರ್ಣಮಿಗಳು ಪ್ಲಸ್ ಒಂದು ಶಿವರಾತ್ರಿ. ಆದ್ದರಿಂದ ಮಾಮೂಲು ದಿನಗಳಲ್ಲಿ ನಾವು ಹೆಚ್ಚು ಧ್ಯಾನ ಮಾಡದೆ ಹೋದರೂ ಪೌರ್ಣಿಮೆ ರಾತ್ರಿಗಳಲ್ಲಿ ಎಲ್ಲರೂ ಸಾಮೂಹಿಕ ಧ್ಯಾನವನ್ನು ಮಾಡಬೇಕು.
ಪೌರ್ಣಿಮೆ ರಾತ್ರಿಗಳಲ್ಲಿ ಊರಾಚೆ ಹೋಗಿ ಬೆಟ್ಟ ಗುಡ್ಡಗಳ ಮೇಲೆಯೋ ಇಲ್ಲದಿದ್ದರೆ ಕಾಡುಗಳಲ್ಲಿಯೋ ನದಿ ತೀರಕ್ಕೋ ಸಮುದ್ರ ತೀರಕ್ಕೋ ಹೋಗಿ ಪ್ರಶಾಂತ ಪ್ರಕೃತಿ ಆಹ್ಲಾದಕರವಾದ ವಾತಾವರಣದಲ್ಲಿ ಎಲ್ಲರೂ ಸೇರಿ ಧ್ಯಾನ ಮಾಡಬೇಕು. ಪೌರ್ಣಿಮೆ ರಾತ್ರಿಗಳಲ್ಲಿ ಯಾರೂ ಮನೆಗಳಲ್ಲಿ ಇರಕೂಡದು, ಯಾರೂ ನಗರಗಳಲ್ಲಿ ಇರಕೂಡದು. ನಗರದ ಆಚೆ ಹೋಗಬೇಕು, ಚೆನ್ನಾಗಿ ಪ್ರಕೃತಿಯ ಜೊತೆ ಸಾಮೀಪ್ಯ ಹೊಂದಬೇಕು, ಅಲ್ಲಿ ಅದ್ಭುತವಾದ ಧ್ಯಾನ ಮಾಡಬೇಕು. ಪಿರಮಿಡ್ ಮಾಸ್ಟರ್ಸ್ ಎಲ್ಲರೂ ಸಹಿತ ಎಷ್ಟೋ ಪ್ರಕೃತಿ ಸೌಂದರ್ಯೋಪಾಸಕರು ಮತ್ತು ಟ್ರೆಕ್ಕಿಂಗ್ಗಳೆಂದು ಹೋಗುತ್ತಾ ಅಲ್ಲಿ ಮುಖ್ಯವಾಗಿ ಪೌರ್ಣಿಮೆ ದಿನಗಳಲ್ಲಿ ಟ್ರೆಕ್ಕಿಂಗ್ ತುಂಬಾ ಇಂಪಾರ್ಟೆಂಟ್. ಅಲ್ಲಿ ಧ್ಯಾನ ಮಾಡುವುದು, ಸಾಮೂಹಿಕ ಧ್ಯಾನ ಮಾಡುವುದು ಅದ್ಭುತವಾದ ವಿಷಯ. ಇಲ್ಲಿಗೆ ನಿಲ್ಲಿಸ್ತೀನಿ, ಆರು ಪಾಯಿಂಟ್ ಆಯ್ತು.
Okay ma'am. So ಇದುವರೆಗೂ ಕೇಳಿದ್ರಲ್ವಾ, ಒಬ್ರು ಪಿರಮಿಡ್ ಮಾಸ್ಟರ್ ಆಗಿ ಏನೇನ ರೂಲ್ಸ್ ನೆಲ್ಲ ಫಾಲೋ ಮಾಡ್ಬೇಕು ಅಂತ ಪ್ರಮೀಳಾ ಮೇಡಮ್ ತುಂಬಾ ಸರಳವಾಗಿ ಹೇಳ್ಕೊಟ್ರು. ಇದನ್ನ ಫಾಲೋ ಮಾಡೋಣ, ಎಲ್ಲರೂ ಒಳ್ಳೆ ಪಿರಮಿಡ್ ಮಾಸ್ಟರ್ ಆಗೋಣ. ಇದ್ರಲ್ಲಿ ಎಲ್ಲದರಲ್ಲಿ ನನ್ಗೆ ಇಷ್ಟ ಆಗಿದ್ದು ಅಂದ್ರೆ, ವರ್ಷಕ್ಕೆ ಹದಿಮೂರು ಶಿವರಾತ್ರಿಗಳನ್ನ ಮಾಡ್ಬೇಕು ಅಂತ ಮೇಡಮ್ ಹೇಳಿದ್ರು. ಸೊ ವರ್ಷಕ್ಕೆ ಒಂದ್ ಶಿವರಾತ್ರಿ ಅಲ್ಲ, ಹದಿಮೂರು ಶಿವರಾತ್ರಿಯನ್ನ ತಪ್ಪದೇ ಮಾಡೋಣ, ಆ ಎನರ್ಜೀಸ್ ನ ನಾವು ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಸೆಷನ್ ನ ಮುಗಿಸ್ತಾ ಇದೀನಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ಸೆಷನ್ ಅಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಹೋಗ್ಬಿಟ್ ಬರ್ತೀನಿ. Thank you Pramila.
ಇನ್ನೊಂದು.